ಬೆಳಗ್ಗೆ ಬೆಳಗ್ಗೆ ಫೋನ್ ರಿಂಗ್ ಆಗುತ್ತಿತ್ತು. ಅದರ ಜೊತೆಗೆ ಸವಿತಾಳ ನಿದ್ದೆ ಕೂಡ ಹಾಳಾಯಿತು. ಇಷ್ಟು ಬೆಳಗ್ಗೆ ಬೆಳಗ್ಗೆ ಯಾರ್ ಫೋನ್ ಮಾಡಿರಬಹುದು ಎಂದು ಅವಳು ಫೋನ್ ಎತ್ತಿದಳು. ಅದು ಅವಳ ಅಣ್ಣನ ಫೋನ್ ಆಗಿತ್ತು. ಸವಿತಾ, ಅಪ್ಪನಿಗೆ ಹುಷಾರಿಲ್ಲ. ನಿನ್ನೆ ಬೆಳಗ್ಗೆಯಿಂದ ಅವರ ಆರೋಗ್ಯ ಮತ್ತಷ್ಟು ಹದಗೆಟ್ಟಿದೆ ಎಂದು ಅಳುವ ಧ್ವನಿಯಲ್ಲಿ ಹೇಳುತ್ತಾ ಅವನು ಫೋನ್ ಇಟ್ಟನು. ಶಂಕ್ರಣ್ಣನವರು ತಮ್ಮ ಕೊನೆಯ ದಿನಗಳನ್ನು ಎಣಿಸುತ್ತಾ ಅವರು ಹಾಸಿಗೆಯ ಮೇಲೆ ಮಲಗಿಕೊಂಡಿದ್ದರು. ಅವರ ಜೀವನದ ಹಳೆಯ ನೆನಪುಗಳೆಲ್ಲ ಅವರ ಕಣ್ಣ ಮುಂದೆ ಹಾದು ಹೋಗತೊಡಗಿದವು. ಮದುವೆಯಾದ ಒಂದು ವರ್ಷದಲ್ಲಿ ಅವರಿಗೆ ಮಗ ಹುಟ್ಟಿದ. ನನ್ನ ಹೆಸರು ರಮೇಶ್. ಮಗ ಹುಟ್ಟಿದ 3 ವರ್ಷದಲ್ಲಿ ಮಗಳು ಸವಿತಾ ಕೂಡ ಹುಟ್ಟಿದಳು. ಶಂಕ್ರಣ್ಣನವರು ಮಗನಿಗಿಂತ ಮಗಳ ಮೇಲೆ ತುಂಬಾ ಪ್ರೀತಿಯಿಂದ ಇದ್ದರು. ರಮೇಶ್ ಗಿಂತ ಸವಿತಾ ತುಂಬಾ ಚೆನ್ನಾಗಿ ಓದುತ್ತಿದ್ದಳು. ಆದರೆ ರಮೇಶ್ ಕಡಿಮೆ ಮಾರ್ಕ್ಸ್ ಗಳನ್ನು ತೆಗೆದುಕೊಂಡು ಪಾಸಾಗುತ್ತಿದ್ದ. ಇದರಿಂದಾಗಿ ಶಂಕ್ರಣ್ಣನವರು ಕೋಪಗೊಂಡು ನೀನು ತುಂಬಾ ನಾಲಾಯಕ್ ಮಗನಿದ್ದೀಯ ಎಂದು ಯಾವಾಗಲೂ ಬೈಯುತ್ತಿದ್ದರು. ಸವಿತಾ ಓದಿ ದೊಡ್ಡವಳಾದ ಇಂಜಿನಿಯರಿಂಗ್ ಮುಗಿಸಿ ತನ್ನ ಕಾಲ ಮೇಲೆ ತಾನು ನಿಂತುಕೊಂಡಳು. ಆದರೆ ರಮೇಶ್ ತನ್ನ ತಂದೆಯ ಬಿಸಿನೆಸ್ ಗಳನ್ನು ನೋಡಿಕೊಂಡು ಹೋಗುತ್ತಿದ್ದ. ಸ್ವಲ್ಪ ದಿನಗಳ ನಂತರ ಮಗಳಿಗೆ ಮದುವೆ ಮಾಡಿದರು. ಮಗನಿಗೆ ಕೂಡ ಮದುವೆ ಮಾಡಿ ಮನೆಗೆ ಸೊಸೆಯನ್ನು ಕರೆತಂದರು. ಹೀಗೆ ದಿನಗಳು ಕಳೆದು 3 ವರ್ಷಗಳಾಗಿ ಹೋಯಿತು. ಈ 3 ವರ್ಷಗಳಲ್ಲಿ ಶಂಕ್ರಣ್ಣನವರ ಹೆಂಡತಿ ಮಾಲತಿಯವರು ಅವರನ್ನು ಬಿಟ್ಟು ಹೊರಟು ಹೋದರು. ತಮ್ಮ ಎಲ್ಲಾ ಹಳೆಯ ನೆನಪುಗಳು ಶಂಕ್ರಣ್ಣನವರ ಕಣ್ಣ ಮುಂದೆ ಓಡಾಡುತ್ತಿದ್ದವು. ಅವರ ಕಣ್ಣುಗಳಲ್ಲಿ ಕಣ್ಣೀರು ಹರಿಯುತ್ತಿದ್ದವು. ಆಗ ಸಮಯ 4 ಗಂಟೆಯಾಗಿತ್ತು. ಅವರ ಅಕ್ಕ ಪಕ್ಕದಲ್ಲಿ ಮಗ, ಸೊಸೆ ಹಾಗೂ ಸಂಬಂಧಿಕರು ತುಂಬಾ ಚಿಂತೆಯಲ್ಲಿ ಮುಳುಗುತ್ತಿದ್ದರು. ಮನೆಯಲ್ಲಿ ಎಷ್ಟು ನಿಶಬ್ದ ಇತ್ತೆಂದರೆ ಒಂದು ಸೂಜಿ ಬಿದ್ದರೂ ಅದರ ಶಬ್ದ ಕೂಡ ಕೇಳಿಸುವಂತಿತ್ತು. ಸಂಬಂಧಿಕರೆಲ್ಲರೂ ನಿಟ್ಟುಸಿರು ಬಿಡುತ್ತಿದ್ದರು. ಆಗ ಮನೆಯ ಮುಂದೆ ಒಂದು ದೊಡ್ಡ ಕಾರು ಬಂದು ನಿಂತು ಶಬ್ದವಾಯಿತು. ಅದರಿಂದ ಶಂಕ್ರಣ್ಣನವರ ಮಗಳು ಹಾಗೂ ಅಳಿಯ ವೇಗವಾಗಿ ಗಾಡಿಯನ್ನು ಇಳಿದು ಒಳಗೆ ಬಂದರು. ಮಗ, ಸೊಸೆ, ಸಂಬಂಧಿಕರು, ಮೊಮ್ಮಕ್ಕಳು ಕುಳಿತುಕೊಂಡಿದ್ದನ್ನು ನೋಡಿದರು. ಮಗಳು ಬಂದ ತಕ್ಷಣ ರೂಮಿನೊಳಗೆ ಗದ್ದಲ ಶುರುವಾಯಿತು. ಎಲ್ಲರೂ ಕೂಡ ಅವಳಿಗಾಗಿಯೇ ಕಾದು ಕುಳಿತಿದ್ದರು. ಮಗಳು ಬಂದ ತಕ್ಷಣ ಶಂಕ್ರಣ್ಣನವರ ಮುಖದಲ್ಲಿ ಏನೋ ಹೊಳಪು ಕಾಣಿಸಿತು. ಬರುಬರುತ್ತಲೇ ಸವಿತಾ ತನ್ನ ತಂದೆಯನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅಳತೊಡಗಿದಳು. ಆಗ ಅಳಿಯ ಬಂದು ಶಂಕ್ರಣ್ಣನವರ ಪಾದಕ್ಕೆ ನಮಸ್ಕಾರ ಮಾಡಿದರು. ಆ ಸಮಯದಲ್ಲಿ ವಕೀಲರು ಮನೆಯ ಒಳಗೆ ಬಂದರು. ಆಗ ಅಲ್ಲಿ ನೆರೆದಿದ್ದ ಸಂಬಂಧಿಕರೆಲ್ಲರ ದೃಷ್ಟಿ ವಕೀಲರ ಮೇಲೆ ಹೋಯಿತು. ಆಗ ವಕೀಲರು ಆಸ್ತಿ ಪತ್ರವನ್ನು ಓದಲು ಶುರು ಮಾಡಿದರು. ನನ್ನ ಹೆಸರು ಶಂಕ್ರಣ್ಣ. ನಾನು ನನ್ನ ಅಂಗಡಿಯನ್ನು ನನ್ನ ಮಗ ಹಾಗೂ ಸೊಸೆಗೆ ಬರೆದಿದ್ದೇನೆ. ನನ್ನ ಮನೆ ಹಾಗೂ ನನ್ನ ಜಮೀನಿನ ಮೇಲೆ ಕೇವಲ ನನ್ನ ಮಗನ ಹಕ್ಕಾಗಿರುತ್ತದೆ. ನನ್ನ ಅಕೌಂಟ್ನಲ್ಲಿ ಎಷ್ಟು ಸಂಪತ್ತು ಇದೆಯೋ ಅದರಲ್ಲಿ ಅರ್ಧ ನನ್ನ ಮಗ ಸೊಸೆಗೆ ಸೇರುತ್ತದೆ. ಇನ್ನು ಅರ್ಧ ದುಡ್ಡಿನಲ್ಲಿ ಅರ್ಧ ನನ್ನ ಮೊಮ್ಮಕ್ಕಳಿಗೆ ಹಾಗೂ ಇನ್ನರ್ಧ ನನ್ನ ಮಗಳಿಗೆ ಕೊಡಲು ಇಷ್ಟ ಪಡುತ್ತೇನೆ.
ಆಸ್ತಿ ಪತ್ರ ಓದುವುದನ್ನು ಕೇಳಿ ಸುತ್ತಲೂ ನೆನೆ ನಿಂತುಕೊಂಡಿದ್ದ ಸಂಬಂಧಿಕರಿಗೆಲ್ಲ ಆಶ್ಚರ್ಯವಾಯಿತು. ಶಂಕ್ರಣ್ಣನವರಂತಹ ಆಧುನಿಕ ವಿಚಾರಗಳನ್ನು ಯೋಚಿಸುವ ವ್ಯಕ್ತಿ ತಮ್ಮ ಮಗಳು ತುಂಬಾ ಪ್ರೀತಿಸುತ್ತಿದ್ದರು. ಆದರೆ ಇಂದು ಆಸ್ತಿ ಹಂಚಿಕೆಯಲ್ಲಿ ಅವಳನ್ನು ಅಪರಿಚಿತಳನ್ನಾಗಿ ಮಾಡಿದರು. ಸವಿತಾ ಇದೆಲ್ಲವನ್ನು ಕೇಳಿ ಆಘಾತಗೊಂಡಿದ್ದಳು. ಆಗ ಅವಳು ನಿಜ ಸ್ಥಿತಿಗೆ ಬಂದು, ಅಪ್ಪ ನನ್ನನ್ನು ನೀವು ತುಂಬಾ ಕಡೆಗಣಿಸಿದ್ದೀರಿ. ನನ್ನನ್ನು ನೀವು ತುಂಬಾ ಪ್ರೀತಿಸುತ್ತಿದ್ದೀರಿ. ನಿಮ್ಮ ನಾಲಾಯಕ್ ಮಗನಿಗೆ ಎಲ್ಲಾ ಆಸ್ತಿಯನ್ನು ಕೊಟ್ಟಿದ್ದೀರಿ. ಆದರೆ ನೀವು ನನ್ನ ಬಗ್ಗೆ ಸ್ವಲ್ಪವೂ ಕೂಡ ಯೋಚಿಸಿಲ್ಲ. ನಾನು ನಿಮ್ಮ ಗೌರವವನ್ನು ಸಮಾಜದಲ್ಲಿ ಎತ್ತಿ ನಿಲ್ಲುವಂತೆ ಮಾಡಿದ್ದೇನೆ. ಆದರೆ ನೀವು ನನ್ನನ್ನೇ ಅಪರಿಚಿತಳನ್ನಾಗಿ ಮಾಡಿಬಿಟ್ಟಿರಿ. ನಿಮಗೆ ಗೊತ್ತಿಲ್ಲವೇ ಅಪ್ಪ, ಈಗಿನ ಆಧುನಿಕ ಕಾನೂನಿನಲ್ಲಿ ತಂದೆ ತಾಯಿಯ ಆಸ್ತಿಯಲ್ಲಿ ಮಗ ಮಗಳಿಗೆ ಸಮಾನವಾದ ಹಕ್ಕಿರುತ್ತದೆ. ಹೀಗಿರುವಾಗ ಈ ವಿಷಯದಲ್ಲಿ ನೀವು ನನಗೆ ತುಂಬಾ ಅನ್ಯಾಯವನ್ನು ಮಾಡಿಬಿಟ್ಟಿರಿ. ಮಗಳ ಮಾತನ್ನು ಕೇಳಿಕೊಳ್ಳುತ್ತಿದ್ದ ಶಂಕ್ರಣ್ಣನವರು ನಗುತ್ತಾ ಮಗಳಿಗೆ ಹೀಗೆ ಹೇಳಿದರು, ಮಗಳೇ ನಿನಗೆ ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಸ್ಥಾನವಿರುತ್ತದೆ. ನಾನು ನಿನ್ನ ಅಣ್ಣನಿಗಿಂತಲೂ ಹೆಚ್ಚಾಗಿ ನಿನ್ನನ್ನು. ನಾನು ಯಾವ ಕೆಲಸವನ್ನೇ ಮಾಡಿದರೂ ತುಂಬಾ ಯೋಚಿಸಿ ಮಾಡುತ್ತೇನೆ. ನೀನು ಇಂಜಿನಿಯರಿಂಗ್ ಓದುತ್ತೇನೆ ಎಂದಾಗ ನಾನು ನಿನ್ನ ಜೊತೆ ನಿಂತುಕೊಂಡು ನಿನಗೆ ಎಲ್ಲಾ ರೀತಿಯ ಸಪೋರ್ಟ್ ಮಾಡಿ ನೀನು ನಿನ್ನ ಕಾಲ ಮೇಲೆ ನಿಂತುಕೊಳ್ಳುವ ಹಾಗೆ ಮಾಡಿದ್ದೇನೆ. ಒಬ್ಬ ತಂದೆಯ ಎಲ್ಲಾ ಜವಾಬ್ದಾರಿಗಳನ್ನು ನಾನು ಚೆನ್ನಾಗಿ ನಿಭಾಯಿಸಿದ್ದೇನೆ. ನೀನು ಇಷ್ಟಪಟ್ಟ ಹುಡುಗನ ಜೊತೆ ನಿನ್ನ ಮದುವೆಯನ್ನು ಮಾಡಿದ್ದೇನೆ. ನಾನೇನು ಕಾನೂನಿನ ಬಗ್ಗೆ ಓದಿಕೊಂಡಿಲ್ಲ. ಆದರೆ ನೀನು ಹೇಳುತ್ತಿದ್ದೀಯಲ್ಲ ಅಧಿಕಾರದ ಬಗ್ಗೆ, ಆ ಅಧಿಕಾರದ ಬಗ್ಗೆಯೇ ನಾನು ಮಾತನಾಡುತ್ತೇನೆ. ಹಿಂದಿನ ತಲೆಮಾರುಗಳಿಂದ ಬಂದ ಪೂರ್ವಜರ ಆಸ್ತಿಯ ಮೇಲೆ ನಿನ್ನ ಅಧಿಕಾರವಿರುತ್ತದೆ. ಆದರೆ ಈ ವಿಷಯ ನಿನಗೂ ಕೂಡ ಗೊತ್ತಿದೆ ಎಂದುಕೊಳ್ಳುತ್ತೇನೆ. ನನ್ನ ಪೂರ್ವಜರ ಯಾವ ರೀತಿ ಜೀವನ ಮಾಡಿದರೆಂದರೆ ಅವರ ಬಳಿ ಯಾವ ಆಸ್ತಿಯೂ ಇರಲಿಲ್ಲ. ಅವರು ತುಂಬಾ ಬಡತನದಿಂದ ಬಂದಿದ್ದರು. ಆಸ್ತಿ ಅಂತಸ್ತು ದೂರ ಹೋಯಿತು. ಇರಲು ಸರಿಯಾಗಿ ಮನೆ ಕೂಡ ಇರಲಿಲ್ಲ. ಈಗ ನನ್ನ ಆಸ್ತಿಯನ್ನು ಹಂಚುವ ಹಕ್ಕು ನನಗೆ ಮಾತ್ರ ಇದೆ. ಈ ಆಸ್ತಿ ಹಂಚಿಕೆಯಲ್ಲಿ ಕೂಡ ಒಂದು ಕಾರಣವಿದೆ. ಯಾವಾಗ ಎಂದರೆ ನಿನ್ನ ತಾಯಿ ಹಾಸಿಗೆ ಹಿಡಿದಾಗಿನಿಂದ ನನ್ನನ್ನು ಕೂಡ ನಿನ್ನ ಅಣ್ಣ ಹಾಗೂ ಅತ್ತಿಗೆ ತುಂಬಾ ಜತನದಿಂದ ಜೋಪಾನ ಮಾಡಿಕೊಂಡು ಬಂದಿದ್ದಾರೆ. ಇನ್ನು ನನ್ನ ಮಗನ ಬಗ್ಗೆ ಹೇಳಬೇಕೆಂದರೆ ಯಾವ ಮಗನಿಗೆ ನಾನು ನಾಲಾಯಕ್ ಎಂದು ಹೇಳುತ್ತಿದ್ದೇನೋ ಅದೇ ಮಗ ನನ್ನ ಗಲೀಜನ್ನೆಲ್ಲ ತೊಳೆದಿದ್ದಾನೆ. ರಾತ್ರಿಯೆಲ್ಲಾ ಕುಳಿತುಕೊಂಡು ನನ್ನ ಕಾಲು ಒತ್ತುತ್ತಾನೆ. ಊಟ ಮಾಡಿಸುವಾಗ ಒಂದೊಂದು ತುತ್ತನ್ನು ತಾನೇ ತಿನ್ನಿಸುತ್ತಾನೆ. ಇನ್ನು ನನ್ನ ಮೊಮ್ಮಕ್ಕಳು ದಿನಪೂರ್ತಿ ನನ್ನ ಸುತ್ತಮುತ್ತಲು ಓಡಾಡಿಕೊಂಡು ನನಗೆ ಬೇಸರವಾಗದಂತೆ ನೋಡಿಕೊಳ್ಳುತ್ತಾರೆ. ಇಷ್ಟೊಂದು ಪ್ರೀತಿ ಮಾಡುವ ಪರಿವಾರ ಯಾರಿಗಾದರೂ ಸಿಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ.
ಹೀಗೆ ಹೇಳುತ್ತಿರುವಾಗ ಅವರ ಕಣ್ಣುಗಳಿಂದ ಕಣ್ಣೀರು ಸುರಿಯತೊಡಗಿದವು. ಮಗಳೇ, ನಿನ್ನ ತಾಯಿ ಕೊನೆಯ ಕ್ಷಣದಲ್ಲಿದ್ದಾಗ ನಿನ್ನನ್ನು ತುಂಬಾ ನೆನಪು ಮಾಡಿಕೊಂಡಳು. ಸ್ವಲ್ಪ ದಿನ ಅವಳ ಹತ್ತಿರ ಇದ್ದುಕೊಂಡು ಅವಳ ಸೇವೆ ಮಾಡುವುದು ಇರಲಿ ಬಿಡು. ಒಂದೆರಡು ಗಂಟೆಯಾದರೂ ಅವಳ ಹತ್ತಿರ ಕುಳಿತುಕೊಂಡು ಅವಳಿಗೆ ಧೈರ್ಯ ಹೇಳುವುದನ್ನಾದರೂ ನೀನು ಮಾಡಿದೆಯಾ? ನಿನ್ನ ಅತ್ತಿಗೆಗೆ ನಮ್ಮವರನ್ನು ನೋಡಿಕೊಳ್ಳುವುದು ತುಂಬಾ ಕಷ್ಟವಾಗುತ್ತಿತ್ತು. ಯಾವಾಗಲಾದರೂ ಸಹಾಯಕ್ಕೆಂದು ನನ್ನನ್ನು ಕರೆದರೆ ನೀನು ಒಂದು ದಿನವಾದರೂ ಬಂದೆಯಾ? ನಿನ್ನ ಸಾಯುತ್ತಿರುವ ತಾಯಿಯನ್ನು ನೋಡುವುದಕ್ಕಿಂತ ವಿದೇಶಕ್ಕೆ ಸುತ್ತಾಡಲು ಹೋಗುವುದು ನಿನಗೆ ಬಹಳ ಮುಖ್ಯವಾಗಿತ್ತು. ಹೀಗೆ ಹೇಳುತ್ತಿರುವಾಗ ಶಂಕ್ರಣ್ಣನವರು ಉಸಿರನ್ನು ಜೋರಾಗಿ ಎಳೆದುಕೊಳ್ಳುತ್ತಿದ್ದರು. ಆಗ ಅವರು ಕಷ್ಟಪಟ್ಟು ಮಾತನ್ನು ಆಡುತ್ತಿದ್ದರು. ನನಗೆ ಒಂದೇ ಒಂದು ಆಸೆ ಇದೆ. ನನ್ನ ಮಕ್ಕಳು ಯಾವಾಗಲೂ ಸುಖ ಸಂತೋಷದಿಂದ ಇರಬೇಕು. ಹೀಗೆ ಹೇಳುತ್ತಾ ಅವರು ತಮ್ಮ ಎರಡು ಕೈಗಳನ್ನು ಮೇಲೆ ಎತ್ತಿ ಎಲ್ಲರಿಗೂ ಆಶೀರ್ವಾದ ಮಾಡಿದರು. ಸ್ವಲ್ಪ ಸಮಯದ ನಂತರ ಅವರು ಎಲ್ಲರನ್ನು ಬಿಟ್ಟು ಪರಲೋಕವನ್ನು ಸೇರಿಕೊಂಡರು. ಹೀಗೆ ಹೋಗುತ್ತಿರುವಾಗ ಅವರು ಪ್ರಪಂಚದ ಜನಕ್ಕೆ ಒಂದು ಮಾದರಿಯಾದರು ಎಂಬ ಸಂದೇಶ ಇಲ್ಲಿ ಕಂಡು ಬಂದಿತು. ಮನುಷ್ಯ ಅಧಿಕಾರ, ಹಕ್ಕು ಪಡೆಯುವ ಮುಂಚೆ ತನ್ನ ಕರ್ತವ್ಯವನ್ನು ನಿಭಾಯಿಸಬೇಕು ಎನ್ನುವುದು ಈ ಕಥೆಯ ಸಾರಾಂಶ.